ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ತಿ.ನರಸೀಪುರದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ಸಭೆ ಹಮ್ಮಿಕೊಳ್ಳಲಾಗಿತ್ತು. ಪಟ್ಟಣದ ತೋಟಗೇರಿ ಮಾರಮ್ಮ ದೇಗುಲ ಮುಂಭಾಗ ನಡೆದ ಸಭೆಗೆ ಸಿಎಂ siddaramaiah ಚಾಲನೆ ನೀಡಿ ನಂತರ ಮಾತನಾಡಿದ ಅವರು, ಇಪ್ಪತ್ತೆಂಟು ಸಂಸದರ ಪೈಕಿ ಇಪ್ಪತ್ತೈದು ಜನ bjp ಸಂಸದರಿದ್ದಾರೆ. ಸುಮಲತಾ ಅಂಬರೀಶ್ ಕೂಡ bjp ಸೇರ್ಕೊಬಿಟ್ರು. modi ಕಂಡ್ರೆ ಭಯ ಪಡೋರನ್ನ ಆಯ್ಕೆ ಮಾಡಬೇಕಾ ಅಥವಾ ಜನರ ಬಗ್ಗೆ ಮಾತನಾಡೋರನ್ನ ಆಯ್ಕೆ ಮಾಡಬೇಕಾ, ನೀವೇ ತೀರ್ಮಾನ ಮಾಡಿ ಎಂದರು. ಇನ್ನು ನಾವು ಕೊಟ್ಟ ಮಾತನ್ನ ಈಡೇರಿಸುತ್ತೇವೆ. ನಾವು ಎಲ್ಲಾ ಜಾತಿಯವರ ಪರವಾಗಿ ಇದ್ದೇವೆ. ನಾವು ಗ್ಯಾರಂಟಿಗಳನ್ನ ಜನರಿಗೆ ಕೊಟ್ಟ ಮೇಲೆ ನಾಲ್ಕರಿಂದ ಐದು ಸಾವಿರ ಒಂದು ಕುಟುಂಬಕ್ಕೆ ಸಿಗುತ್ತಿದೆ. ಕೇಂದ್ರ ಸರ್ಕಾರದಿಂದ ಬರ ಪರಿಹಾರಕ್ಕಾಗಿ ಹದಿನೆಂಟು ಸಾವಿರ ಕೋಟಿ ಹಣ ಕೇಳಿದ್ವಿ, ಇದುವರೆಗೂ ಕೇಂದ್ರ ಸರ್ಕಾರ ಕೊಡಲಿಲ್ಲ. bjp ವಿರುದ್ಧ ವಾಗ್ದಾಳಿ ನಡೆಸಿದರು. ಇನ್ನು ಇದೇ ವೇಳೆ ಸಿಎಂ siddaramaiah ನೇತೃತ್ವದಲ್ಲಿ ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷ ಎಸ್ಎನ್ ಸಿದ್ಧಾರ್ಥ್ ರವರು jds ಪಕ್ಷ ತೊರೆದು ಕಾಂಗ್ರೆಸ್ ಸೇರ್ಪಡೆಯಾದರು.
ನಾವು ಈ ಗ್ಯಾರಂಟಿಗಳನ್ನು ಕೊಟ್ಟ ಮೇಲೆ ಪ್ರತಿ ತಿಂಗಳು ಪ್ರತಿ ಕುಟುಂಬಕ್ಕೆ ನಾಲ್ಕರಿಂದ ಐದು ಸಾವಿರ ರೂಪಾಯಿ ಸಿಗ್ತಾ ಇದೆ. ಎಷ್ಟು? ನಾಲ್ಕರಿಂದ ಐದು ಸಾವಿರ. ಈ ವರ್ಷ ನಾವು ಈ ಗ್ಯಾರಂಟಿಗಳಿಗೆ ಖರ್ಚು ಮಾಡಿರೋದು ಮೂವತ್ತಾರು ಸಾವಿರ ಕೋಟಿ. ಮುಂದಿನ ವರ್ಷಕ್ಕೆ ಖರ್ಚು ಮಾಡ್ತೀವಿ ಅಂತ ಬಜೆಟ್ನಲ್ಲಿ ಹೇಳಿರೋದು ಐವತ್ತೆರಡು ಸಾವಿರದ ಒಂಬತ್ತು ಕೋಟಿ. ಇವ್ರು bjp ಅವರು ಹೇಳಿದ್ರು, siddaramaiah ನವರು ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ದಾರೆ, ಜಾರಿ ಮಾಡೋಕ್ಕಾಗಲ್ಲ, ಮಾಡಿದ್ರೆ ಕರ್ನಾಟಕ ಸರ್ಕಾರ ದಿವಾಳಿ ಆಗ್ಬಿಡ್ತದೆ ಅಂತ ಹೇಳಿದ್ರು. ನಾನು ಹೇಳಿದೆ, ದಿವಾಳಿ ಆಗಲ್ಲ. ಈ ವರ್ಷ ದಿವಾಳಿ ಆಯ್ತಾ? ಹತ್ತು ತಿಂಗಳು ದಿವಾಳಿ ಆಯ್ತಾ? ಹ ಇನ್ನ ಆಗ್ಲಿಲ್ಲ ಅಲ್ಲ. ಮುಂದಿನ ವರ್ಷ ಅರವತ್ತೆಂಟು ಸಾವಿರ ಕೋಟಿ ರೂಪಾಯಿ.